Hi friends, welcome to my channel Lucky Yashu vlogs. ಇವತ್ತಿನ ಲಾಗ್ ಬಂದು ನಮ್ಮೂರ ಹಸಿ ಕರಗ ಫ್ರೆಂಡ್ಸ್. ದ್ರೌಪದಮ್ಮ ಹಸಿ ಕರಗ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಏನು ನೋಡಿ, ನಮ್ಮ ಮನೆ ಹತ್ರ ಬಂದಿದ್ದರು. ಅದು ರೋಡು ನಮ್ಮನೆ ಹತ್ರನೇ ಫಸ್ಟು ಪೂಜೆ ನೋಡಿ. ಆ ಕರಗದ ಮನೆಯಿಂದ ಬಂದು ನಮ್ಮ ಮನೆ ಹತ್ರ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇನ್ನು ನಮ್ಮ ಯಜಮಾನ್ರು ನಮ್ಮ ಹುಡುಗಿ ಹೋಗಿ ಫುಲ್ಲು ಊರೆಲ್ಲ ವೀಡಿಯೋ ಮಾಡ್ಕೊಬಂದವ್ರೆ, ನೋಡ್ಕೊಬನ್ನಿ ಫ್ರೆಂಡ್ಸ್. ಚೆನ್ನಾಗೈತೆ ವಿಡಿಯೋ ದ್ರೌಪದಮ್ಮಂದು. ನಮ್ಮ ಮನೇಲಿ ಅಂದರೆ ಮಕ್ಕಳಿದ್ವಲ್ಲ, ನಮ್ಮ ತಂಗಿ ಮಕ್ಕಳು ಅವರೆಲ್ಲ ಇದ್ದರು. ಇನ್ನು ಅವ್ರನ್ನೆಲ್ಲ ಬಿಟ್ಬಿಟ್ಟು ಆಚೆ ಹೋಗೋಕ್ಕಾಗಲ್ತ ಅಂದ್ಬಿಟ್ಟು ನನ್ನ ಮಗಳು ಮತ್ತು ನಮ್ಮ ಯಜಮಾನ್ರು ಗಾಡೀಲಿ ಹೋಗಿ ಸುತ್ತ ವೀಡಿಯೋ ಮಾಡ್ಕೊಬಂದವ್ರೆ. ನೋಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಫ್ರೆಂಡ್ಸ್. ದೇವ್ರದ್ದು ಇದು ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್. ದ್ರೌಪದಮ್ಮನ ಕರಗ, ಹಸಿ ಕರಗ ಇದು. ಶುಕ್ರವಾರ ಬಂದು ಹೂವಿನ ಕರಗ ಮಾಡ್ತಾರೆ. ಇದು ಬುಧವಾರದ ವಿಡಿಯೋ, ಬುಧವಾರ ನೈಟ್ ವಿಡಿಯೋ ಫ್ರೆಂಡ್ಸ್ ಇದು. ಚೆನ್ನಾಗೈತೆ ನೋಡಿ. ಇದು ರೋಡನ್ನು ಏಕ ನೋಡಿ, ನಮ್ಮ ಮನೆ ತಾವಿಂದನೂ ಏಕ ಇದು BV ಹಳ್ಳಿ ಸರ್ಕಲು. BV ಹಳ್ಳಿ ಸರ್ಕಲಲ್ಲೆಲ್ಲ ನೋಡಿ ಈ ರೀತಿ ಇದನ್ನ ಚೆನ್ನಾಗಿ ಮಾಡವ್ರೆ. ಲೈಟ್ ಆರ್ಗ್ಯುಮೆಂಟು ಚೆನ್ನಾಗೈತೆ. ತುಂಬ ಜನ ಫ್ರೆಂಡ್ಸ್. ಇವತ್ತೇ ಹಸಿ ಕರಗಕ್ಕೆ ಇಷ್ಟು ಜನ ಸೇರವ್ರೆ. ಮತ್ತು ಹೂವಿನ ಕರಗಕ್ಕೆ ಇನ್ನೂ ತುಂಬ ಹೆಜ್ಜೆ ಇಡೋಕ್ಕಾಗಲ್ತು ಫ್ರೆಂಡ್ಸ್, ಅಷ್ಟು ಜನ ಸೇರುತ್ತಾರೆ. ಇದು 6 ವರ್ಷ ಆಗಿತ್ತು ನಮ್ಮೂರಲ್ಲಿ ಕರಗ ಮಾಡಿ. ಈ ಸಲ ತುಂಬ ಗ್ರ್ಯಾಂಡಾಗಿ ಮಾಡ್ತಾವ್ರೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಇಷ್ಟು ಇದಾಗೆ ನನ್ನ ಮದುವೆ ಆಗಿಯೇ 14 ವರ್ಷ ಆಯಿತು. ಆವತ್ತಿಂದನೂ ಇಷ್ಟು ಚೆನ್ನಾಗಿ ಯಾವ ವರ್ಷವೂ ಮಾಡಲಿಲ್ಲ ಫ್ರೆಂಡ್ಸ್. ನನ್ನ ಮದುವೆ ಆದಮೇಲೆ 2 ವರ್ಷ ಮಾಡವ್ರೆ, ಇದು 3ನೇ ವರ್ಷ. ಅಷ್ಟೇ ಚೆನ್ನಾಗಿ ಮಾಡವ್ರೆ ನೋಡಿ ಫ್ರೆಂಡ್ಸ್. ಇನ್ನು ವೀಡಿಯೋ ಎಲ್ಲ ಪೂರ್ತಿ ನೋಡಿ ಫ್ರೆಂಡ್ಸ್, ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಫ್ರೆಂಡ್ಸ್ ಲಾಸ್ಟ್ವರೆಗೂ. ಇನ್ನು ನೋಡಿ, ಇದು ಎಂಟ್ರೆನ್ಸು, ಊರು ಎಂಟ್ರೆನ್ಸು. ಅಲ್ಲಿ ಬಂದು ಆರ್ಚು, ಎಂಟ್ರೆನ್ಸ್ ಸ್ವಾಮಿ ಆರ್ಚ್ ಹಾಕವ್ರೆ ನೋಡಿ ಫ್ರೆಂಡ್ಸ್. ಲೈಟ್ ಆರ್ಗ್ಯುಮೆಂಟು ತುಂಬ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ಯಾವಾಗಲೂ ಇಷ್ಟು ಚೆನ್ನಾಗಿ ಮಾಡಲಿಲ್ಲ. ಈ ಸಲ ಸಂಘ ಮಾಡಿಕೊಂಡು, ತಿಗಳರ ಸಂಘ ಮಾಡ್ಕೊಂಡವ್ರೆ, ಮಾಡಿ ಈ ಥರ ಮಾಡವ್ರೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಮಾಡವ್ರೆ. ಇದು ನಮ್ಮ ಭಾವವ್ರ ಮಗಳು ಮತ್ತು ಅವ್ರ ಸೊಸೆ ಇದು. ಎಲ್ಲರೂ ನಿಂತಿದ್ರು ಫ್ರೆಂಡ್ಸ್. ರಾಮ ಮಂದಿರ ಇದು. ರಾಮ ಮಂದಿರ ಹತ್ರ ನೋಡಿ ಎಲ್ಲರೂ ನಿಂತಿದ್ರು. ಕರಗ ಬರೋದು ಇನ್ನೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು. ಈ ಕಡೆ ಮೇಲ್ಗಡೆಗೆ ರೋಡಲ್ಲಿ ಹೋಗಿದ್ರು ಫ್ರೆಂಡ್ಸ್ ಕರಗ. ಇದು ನಮ್ಮ ಭಾವರು ಫ್ರೆಂಡ್ಸ್, ನಮ್ಮ ಯಜಮಾನ್ರಿಲ್ವ ಅವರು ಅಣ್ಣ ಇವರು. ಅವರು ಎಲ್ಲ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ನಿಂತಿದ್ರು. ಅಲ್ಲೇ ಸ್ವಲ್ಪ ಹೊತ್ತು ವೀಡಿಯೋ ಮಾಡಿಕೊಂಡು ಮತ್ತೆ ಇವರು ಆ ಕಡೆ ಮೇಲ್ಗಡೆ ಕೇರಿಗೆ ಅಂತ ಹೋದರು ಫ್ರೆಂಡ್ಸ್. ಮೇಲ್ಗಡೆ ಕೇರಿಲಿ ಬಿಸ್ಲಮ್ಮನ ದೇವಸ್ಥಾನ, ಲಕ್ಷ್ಮೀ ದೇವಿ ದೇವಸ್ಥಾನ ಎಲ್ಲ ಐತೆ ಫ್ರೆಂಡ್ಸ್. ಆ ಕಡೆ ಹೋಗಿ ಎಲ್ಲ ಸುತ್ತ ವೀಡಿಯೋ ಮಾಡ್ಕೊಂಡು ಬಂದವ್ರೆ ಫ್ರೆಂಡ್ಸ್. ಯೆಲ್ಲೋ ಕಲರ್ ಸೀರೆ ಹಾಕವ್ರಲ್ಲ ನಮ್ಮ ಭಾವರು ಹೆಂಡ್ತಿ ಅವರು ಹೆಂಗಸ್ರು.
ನೋಡಿ, ಇವರು ನಮ್ಮ ಭಾವ, ನಮ್ಮ ಎಲ್ಲರೂ ನಿಂತವ್ರೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಮಾತಾಡಿಕೊಂಡು ಎಲ್ಲರೂ ನಿಂತಿದ್ರು. ನಾನಂತೂ ಹೋಗೋಕ್ಕಾಗಲಿಲ್ಲ. ಹೂವಿನ ಕರಗದ ದಿನ ಮಿಸ್ ಮಾಡದೆ ಹೋಗಿ ನಾನು ಎಲ್ಲ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇವರು ನಯವಾಗಿ ನೀಟಾಗಿ ಮಾಡ್ಕೊಬಂದಿಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಮಾಡವ್ರೆ ಫ್ರೆಂಡ್ಸ್. ಇವ್ರಿಗೆ ಸರಿಯಾಗಿ ವೀಡಿಯೋ ಮಾಡೋಕ್ಕೆ ಬರಲ್ತು, ಎಷ್ಟಾದ್ರೂ ಅಷ್ಟೇ. ಅದಕ್ಕೇ ಸರಿ ಅಂದ್ಬಿಟ್ಟು ನೋಡ್ಕೊಂಡು ಬಂದಿದ್ದರು ಎಲ್ಲರೂ. ಅವ್ರವ್ರ ನೆಂಟರುಗಳೆಲ್ಲ ಬಂದಿದ್ರಲ್ಲ, ಎಲ್ರೂ ಮಾತಾಡ್ಸ್ಕೊಂಡು ಮಾತಾಡಿಸ್ಕೊಂಡು ನಮ್ಮ ಯಜಮಾನ್ರು ಬರ್ತಾಯಿದ್ರು ಫ್ರೆಂಡ್ಸ್. ಇನ್ನು ನೋಡಿ, ದೇವಸ್ಥಾನದ ಹತ್ರ ಹೋಗುವ ಅಂತ ಅಂದ್ಬಿಟ್ಟು, ದೇವಸ್ಥಾನದ ಹತ್ರ ದೇವ್ರು ಬರುತ್ತಲ್ವ, ಅಲ್ಲಿ ಕರಗ ಬರುತ್ತೆ ಅಂದ್ಬಿಟ್ಟು ಅಲ್ಲಿ ಹೋದರು ಫ್ರೆಂಡ್ಸ್. ಇನ್ನು ದೇವಸ್ಥಾನದ ಹತ್ರ ಬಂದರು ಫ್ರೆಂಡ್ಸ್. ದೇವಸ್ಥಾನದ ಹತ್ರ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ರು. ವೆಯ್ಟ್ ಮಾಡಿದ್ಮೇಲೆ ಕರಗ ಬಂತು ನೋಡಿ ಫ್ರೆಂಡ್ಸ್. ನೋಡಿ, ದೇವಸ್ಥಾನದ ಹತ್ರ, ದೇವಸ್ಥಾನದ ಆಪೋಸಿಟ್ ಎದುರಿಗೆ ವಿಡಿಯೋ ಮಾಡ್ತಾಯಿದ್ರು ಫ್ರೆಂಡ್ಸ್. ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು ಫ್ರೆಂಡ್ಸ್. ನಾನೇ ಮಿಸ್ ಮಾಡಿಕೊಂಡೆ, ಹೋಗೋಕ್ಕಾಗಲಿಲ್ಲ. ಇವರು ಅವರು ಡೋಲು ಬಡಿತಾವ್ರಲ್ಲ, ಅವರು ನಮ್ಮೂರವರು ಫ್ರೆಂಡ್ಸ್, ನಮ್ಮ ತಮಿಳ್ನಾಡವರು, ನಮ್ಮ ತವರೂರವರು. ಅವ್ರನ್ನೇ ಕರೆಸಿದ್ರಂತೆ, ನನಗೆ ಗೊತ್ತಿರಲಿಲ್ಲ. ಆಮೇಲೆ ನಮ್ಮಪ್ಪ ಇವಾಗ ಹೇಳಿದ್ರು, ನೋಡು ಅವರೇನೆ ನಮ್ಮೂರವರೇ ಬಂದವರೆ ಅಂತಂದ್ಬಿಟ್ಟು ಹೇಳಿದ್ರು. ಓ ಸರಿ ಅಂತಂದ್ಬಿಟ್ಟು ಸುಮ್ಮನಾಗೋದೆ ಫ್ರೆಂಡ್ಸ್. ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗೋಕ್ಕಾಗ್ಲಿಲ್ವಲ್ಲ. ನೋಡಿ, ಇದು ಆಳ್ಕಂಬ ನಟ್ಟಿದ್ರಲ್ಲ ಫ್ರೆಂಡ್ಸ್, ಆಳ್ಕಂಬದ ಹತ್ರ ನೋಡಿ ಸುತ್ತ ಆ ಥರ ಪೂಜೆ ಮಾಡಿಕೊಂಡು ಕುಣಿತಾ ಇತ್ತು ಅಮ್ಮ. ಚೆನ್ನಾಗಿ ಅಮ್ಮ ಕುಣಿತಾ ಸಂತೋಷವಾಗಿ ಇದು ಮಾಡ್ತಾ ಕೂತಿತ್ತು, ಕುಣಿತಾ ಇತ್ತು ಫ್ರೆಂಡ್ಸ್ ಅಮ್ಮ. ಎಷ್ಟು 6 ವರ್ಷ ಆಗಿತ್ತಲ್ವ ಇದು ಮಾಡಿ ಕರಗ ಮಾಡಿ, ಈ ವರ್ಷ ಆದರೂ ಅಷ್ಟು ಚೆನ್ನಾಗಿ ಮಾಡವ್ರೆ ಫ್ರೆಂಡ್ಸ್. ಇನ್ನು ಈ ವಿಡಿಯೋ ಕೊನೆ ತನಕ ನೋಡಿ ಫ್ರೆಂಡ್ಸ್.